ನಮಸ್ಕಾರ ಎಲ್ಲರಿಗೂ. ನೀವು ನಮ್ಮದು ಹಳೇದು ವಿಡಿಯೋ ತುಂಬಾಗೆ ಇಷ್ಟಪಟ್ಟಿದ್ರಿ, ಅದಕ್ಕಾಗಿ ಇದು ಒಂದು ಹೊಸ ಸ್ಕ್ರಿಪ್ಟ್. ದಯವಿಟ್ಟು ನಮ್ಮದು ವಿಡಿಯೋದು ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ದು ಮಾಡಿ. ಹಾಗೆ ನಿಮ್ಮದು ನನ್ನ ಮೇಲೆ ಸದಾ ಇರಲಿ. ಅರೆ ಶಾಕ್ದು ಆಗಬೇಡಿ, ನಾನು ಹೇಳಿದ್ದು ಆಶೀರ್ವಾದ. ಬನ್ನಿ, ಲೇಟ್ ಮಾಡೋದು ಬೇಡ, ಹೆಂಗಸರೆಲ್ಲ ಬರ್ತಿದ್ದಾವು, ಸೀರೆದು ವ್ಯಾಪಾರದ್ದು ಸ್ಟಾರ್ಟ್ ಮಾಡೋಣ. ಅರೆ ಅವ್ವ ಅವ್ವ ಮಾದಂದು ಅಕ್ಕ, ಇವತ್ತು ನಿಮ್ಮದು ಕಣ್ಣಲ್ಲಿ ಸಾಕ್ಷಾತ್ ನಮಗೆ ಅದೇ ಕಾಣ್ತಿದೆ.
ಬರ್ಗೊಡ್ದ ಚಾಲೂ ಮಾಡಿದ್ನ ಯವ್ವ ಇವನ್ ಹೆಣ ಎತ್ಲಿ. ಏ ಅಪ್ಪ ಸೇಟು, ಏನದು?
ಅರೆ ಮಾದಂದು ಅಕ್ಕ, ನಾನು ಹೇಳಿದ್ದು ನಿಮ್ದು ಕಣ್ಣಲ್ಲಿ ಲಕ್ಷ್ಮೀದು ಕಲೆದು ಕಾಣ್ತಿದೆ ಅಂತ.
ಹಿಂಗ್ ಹೇಳು ಮಾರಾಯ, ಯಾಕೆ ಬರ್ಗೊಡ್ದ ನಮ್ ಜನ್ಮ ತೆಗಿತಿ?
ಅರೆ ಮಾದಂದು ಅಕ್ಕ, ನಮ್ದುಗೆ ಸ್ವಲ್ಪ ಮಿಸ್ಟೇಕೆ ಆಗ್ತಾವ, ನಿಮ್ದುಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಹೀಗೆ ಅಂದ್ರೆ ಹೇಗೆ ನಿಮ್ದುಗೆ?
ಏ ಅಪ್ಪ ಸೇಟು, ಮಾತು ಬಿಡು, ಸೀರೆ ತೋರ್ಸ್, ಟೈಮ್ ಆಕತ್ ನಮಗ. ಮತ್ತ ಮಕ್ಕಳ ಸಾಲಿ ಕಳ್ಸಿ ಬಂದನ, ಅವ್ರು ಬರೋಕ ಹೋಗ್ಬೇಕಿಲ್ಲ ಅಂದ್ರೆ ಹೋಗ್ಕೋತಾವ ಬಾಗಿಲ್ಕ್ ಬಿದ್ದ. ಅಯ್ಯವ್ವ ನಾನು ಬಿಟ್ಟು ಹೋಗಿದ್ದಿ, ಯವ್ವ ನಾನು ಬಿಟ್ಟು ಹೋಗಿದ್ದಿ ಅಂತೆ.
ಅರೆ ಅನ್ಸೂಯ ಅಂದು ಅಕ್ಕ, ನಿಮ್ದುಗೆ ಕೇಳೋದೇ ಹೆಚ್ಚಿಗ, ನಮ್ದುಗೆ ತೋರ್ಸೋದ್ಗೆ ಹೆಚ್ಚಿಗ. ಬನ್ನಿ ನೀವು ಕೂತ್ಕೊಳ್ಳಿ, ನಾನು ತೋರಿಸ್ತೀನಿ, ನಿಮ್ದು ನೋಡಿ.
ದೇವ್ರ ನಿಂದು ತೋರಿಸ್ಬೇಡ ಯಪ್ಪ, ಏನ್ ಕಾಡಾಕ್ ನಿಂತೀವ ಮಾರಾಯ, ನಮ್ಮದು ತೋರಿಸ್ಬೇಡ, ಸೀರೆ ತೋರಿಸ್ ನಮಗ್. ಸೀರೆ ಸೀರೆ ನೋಡಾಕ್ ಬಂದೇವ್ ನಾವು.
ಅರೆ ಅನ್ಸೂಯ ಅಂದು ಅಕ್ಕ, ನಮ್ದುಗೆ ಅದೇ ಹೇಳಿದ್ದು.
ಆತೆಪ್ಪ ಪುಣ್ಯವಂತ, ನಿನ್ ಕೂಡ ಮಾತಾಡ್ತೇವಲ್ಲ ನಮಗ್ ಬುದ್ಧಿಲ್ಲ, ನಿನ್ ಕೂಡ ಮಾತಾಡಿದಷ್ಟು ನಮ್ಮ ಮರ್ಯಾದಿ ನಾವ ತಕ್ಕೊಂಡಂಗ. ಸೀರೆ ತೋರ್ಸ್.
ನೋಡಿ ಮಾದಂದು ಅಕ್ಕ, ಇದು ಫುಲ್ ಟ್ರೆಂಡಿಂಗೇ ಸ್ಯಾರಿ ಇದು ಇವಾಗ. ನೋಡಿ, ನಿಮ್ದುಗೆ ಉಟ್ಕೊಂಡ್ರೆ ತುಂಬಾ ಚಿಕ್ಕದು ಕಾಣುತ್ತೆ.
ಏ ಅಪ್ಪ, ಏನು ಅದು?
ಅರೆ ಮಾದಂದು ಅಕ್ಕ, ನಿಮ್ದುಗೆ ಅಷ್ಟುಗೆ ಅರ್ಥಗೆ ಆಗ್ಲಿಲ್ಲ ಅವು. ನಂದು ಹೇಳಿದ್ದು ನಿಮ್ದು ವಯಸ್ಸಿಗೆ ಹೇಳಿದ್ದು ನಾನು.
ಎಲ್ಲದ್ ಬಿಡಪ್ಪ ಅದನ್ನ, ನಿಂದು ತೋರ್ಸ್ ಮೊದಲು. ಏ ಮದಕ್ಕ, ಏ ಯವ್ವ ಸೀರೆ ತೋರ್ಸ್ ಅನ್ನಕ್ ಹೋಗಿ ಅನ್ನಿ ಬಿಡ. ಈ ಹುಚ್ಚನನ್ ಹಾಟ್ಯಾನ್ ಮಾತ್ ಕೇಳಿ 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 ಅದ ಬರಾತತ್ ಬಾಯಾಗ. ಹಿಂಗಂದ್ಯಾ? ಅಯ್ಯೋ ಯವ್ವ, ನಾನು ಎದಿನ ಹೊಡೆದಿತ್ತು ಒಂದ ನಿಮಿಷಕ್ಕೆ. ಎಳ ಪಿಸರಿ, ಮತ್ ನಾ ಏನ್ ಅನ್ಲಿ, ಸುಮ್ ಸೀರೆ ನೋಡು. ಏ ಯವ್ವ, ಎದಕ್ ಬೈತಿ ನೀನೇ ಎಲ್ಲ ಅಂದಾಕೆ, ಅದಕ್ ನೋಡಾತಿದ್ ನಾನು.
ಅರೆ ನಿಮ್ದು ಮಾತ್ಗೆ ಬಿಡಿ, ನಮ್ದು ನೋಡಿ ಅನ್ಸೂಯಂದು ಅಕ್ಕ.
ಈ ಓ ನೋಡ, ಅವಂದು ನೋಡ್ಬೇಕಂತ ನೋಡ. ಏ ಯಪ್ಪ ಪುಣ್ಯವಂತ, ನಿಂದು ನೋಡಾಕ್ ಬಂದಿಲ್ಲೋ ಮಾರಾಯ, ಸೀರೆ ನೋಡಾಕ್ ಬಂದೇವ್. ಸೀರೆ ಅನ್ನೋ ಬಾಯ್ ತುಂಬ, ನಿನ್ನ ಬಾಯಾಗ ಹೀಲ್ ತುಂಬಲಿ ಸೀರೆ ಅನ್ನ.
ಅರೇ ಮಾದಂದು ಅಕ್ಕ, ಅನ್ಸೂಯಂದು ಅಕ್ಕ, ನಾನು ಅದೇ ಹೇಳಿದ್ದು.
ಎಷ್ಟ್ ಸಲ ಹೇಳ್ತಿ ನೀನು? ಒಮ್ಮೆ ಹೇಳ್ ಬಿಡ್ಬಾ, ನೋಡ್ತೇವೆ ನಾನು ಎಟ್ ಹೇಳ್ತಿ ಅಂತ. ಹೊಳ್ಳೆ ಹೇಳ್ತಾನೆ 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 ಅನ್ಬೇಡ.
ಅರೆ ನೋಡಿದು ನೋಡಿ, ಇದು ಸೀರೆದು ನೋಡಿ, ಇದು ಹೇಗಿದೆ, ಇದೇ ಟ್ರೆಂಡಿಂಗ್ದು ಸಾರಿ ಇವಾಗ.
ಈ ಸೀರೆದ ಏನ್ ನೋಡ್ಲೀಗ? ನೀ ಮೊದಲ್ ಚಂದಾಗ ಮಾತಾಡ. ಸೀರೆ ನೋಡ್ರಿ ಮಾದಕ್ಕ ಅನ್ನ, ಇಲ್ಲಂದ್ರ ಸೀರೆ ನೋಡಣ. ಅದನ್ನ ಬಿಟ್ಟು ಸೀರಿದ್ ನೋಡು, ನಂದ ನೋಡು, ನಿಂದ ನೋಡು, ಅಕ್ಕಿದ್ ನೋಡು ಅನ್ನಕ್ ಹೋಗ್ಬೇಡ. ನನ್ನ ತಲಿನ ಗ್ಯವ್ ಅಂತ ಮತ್ತೆ ಏನಾರ ತಗೊಂಡ್ ತಲೆಗೆ ಹೋಗಿದ್ರು ಹೋಗಿದ್ನೇನ.
ಅರೇ ಮಾದಂದು ಅಕ್ಕ, ಅದು ನಾನೇ ಅದೇ ಹೇಳಿದ್ದು. ನಿಮ್ದುಗೆ ಯಾಕೆ ತಪ್ಪದು ಅರ್ಥಾದೆ ಮಾಡ್ಕೋತಿದ್ದೀರಾ? ನೋಡಿ, ಸೀರೆದು ಹೇಗಿದೆ ಅಂತ ನೋಡಿ.
ಏ, ಒಂದು ಕಲ್ಗಿಲ್ಲಿದ್ದರ ತಾರ್ಲೆ ಇಲ್ಲ. ಇವನ್ ತಲೆನ ಹೊಡಿತೇನೆ ಇವತ್ತ. ನನಗರ ರಗಡಾಗಿ ಹೋಗೈತಿ ಅವನ ಮಾತು ಕೇಳಿ ಕೇಳಿ ಕೇಳಿ. ತಲೆಯಾಗ ಮೂರು ತೂತು ಬಿದ್ದು ಇಲ್ಲಿ ಬಂದಾಗಿಂದ. ಅರೆ, ಬಿಡಿದು ಅತ್ತೆದು ಅವ್ರದುಗೆ ನಮ್ದುಗೆ ತರ ಮಾತಾಡೋದಿಕ್ಕೆ ಬರೋದಿಲ್ಲ. ನೋಡ್ ಭಾರತಿ, ಮತ್ ಚಪ್ ಚಪ್ಪಲ್ ತಗೊಂಡ್ ಹೊಡೆದ್ ಬಿಡಾಕ್ ನಾ ಇಲ್ಲೇ ಅಂಗಡಿ ಅಂತೂ ನೋಡ್ದ, ಮಂದಿ ಅಂತೂ ನೋಡ್ದ. ಎದಕ್ ಕಲ್ ತೆಗದ್ಯಾವ ನಾ ಮನಿ ನಿನ್ ಹಲ್ಲ ಹಾಕತಿ ಚೊಯ್ಲಿ ಕಲ್ ಮುಚ್ಚವನು. ಏ ಸೆಟು, ಮಾತಾಡುಲೆ ಒಂದ್ ಮಾತು ಬರ್ಬಾರ್ದು ಬಾಯಾಗ. ತನ್ನಗ ಸೀರೆ ತೋರ್ಸೋದಿತ್ತು ತೋರ್ಸ, ಇಲ್ಲ ಬಾಯಿ ಮುಚ್ಕೊಂಡ್ ಸೀರೆ ಕಟ್ಟಿಡು, ನಾವು ಮನಿಗೆ ಹೋಕ್ಕವ್. ಇನ್ನೊಮ್ಮೆ ನಿನ್ ಅಂಗಡಿಗೆ ಬರೋದಿಲ್ಲ ನಾವು.
ಅರೇ ಮಾದಂದು ಅಕ್ಕ, ನಾನು ಹೇಳೋದು ನಿಮ್ಗೆ ಯಾಕೆ ಅರ್ಥಗೆ ಆಗುತ್ತಿಲ್ಲ? ನಾನು ಅದೇ ಹೇಳಿದ್ದು, ನೀವು ಕೇಳಿದ್ದು ಬೇರೆ.
ಮತ್ ಹೇಳಾಕ್ ನಿಂತಿ, ಮಾತು ಮಾತಿಗೂ ಮಾತು ಮಾತು ಹೇಳ್ತಿಲ್ಲ. ಯಪ್ಪ, ಅದೆಟ್ಟರ ಹೇಳಿಟ್ಕೊಂಡಿದ್ದಿ, ನೀಟಾಗಿ ಹೇಳ್ತಿದ್ದೇನಾ ಅಂತ, ಇಲ್ಲ ಹೇಳಾಕತ್ತೀನಿ ಅಂತಾರ ಹೇಳಿ, ಏನಾರ ಒಂದ್ ಹೇಳಿ ಶಟಿ.
ಅದೇ ಮಾದಕ್ಕ, ಅದೇ ಹೇಳಿದ್ದು ನಾನು. ಹೇಳ್ತೀನಿ ನೋಡಿ, ಹೇಳುತ್ತಿದ್ದೆ.
ಹೇಳುತ್ತಿದ್ದೆ, ಹೇಳುತ್ತಿದ್ದೆ ಅನ್ನು ಅನ್ನು ಈಗನು.
ಹೇಳುತ್ತಿದ್ದೆ, ಹೇಳುತ್ತಿದ್ದೆ, ಹೇಳುತ್ತಿದ್ದೆ.
ಯವ್ವಾ, ನನ್ನ ಕೈಲಾಗುಲ್ಲ. ನೀವು ಮಾತು ಕೇಳಾಕ ನನಗೆ ಮೊದಲ ಆಗುದಿಲ್ಲ. ನನಗೆ ಯಾರ ಇಲ್ಲೇ ಒಂದಿಟ್ಟು ಇಸಾ ಇಸಾ ಕೊಟ್ಟು ಬಿಡ್ರಿ, ಕುಡಿದ್ ಸತ್ತು ಇಲ್ಲೇ ಬಿದ್ದು ಶಟಿತೇನ. ಇವನ ಮಾತು ಕೇಳಾಕಾಗವಲ್ದ ಯವ್ವ ನನಗೆ. ಹೇಳುತ್ತಿದ್ದೆ ಅನ್ನಕ್ ಬರುವಾತ ಇವನ ಬಾಯಾಗ ಹೀಲ್ ತುಂಬಲಿ ಎಂತ ಮತ್ತ. ಅಲ್ಲ ಮಾದಕ್ಕ, ನೀ ಏನ್ ಸೀರೆ ತಗೊಳಕ್ ಬಂದಿವೋ, ಪಾಠ ಮಾಡಕ್ ಬಂದಿವೋ? ನಮಗ್ ಯಾಕೆ ಬೇಕಾಗೈತಿ? ಸುಮ್ ಸೀರೆ ನೋಡಿ ಸೀರೆ ತಗೊಂಡ್ ಹೋಗೋಣ ಬಾ. ಎಟ್ ಮಾತಾಡ್ತೀಯವ್ವ ನೀನು? ಹಂಗಂದ್ರೆ ಹೆಂಗ್ಲೆ? ಪ್ರತಿ ಸಲ ಬಂದಾಗ ನೋಡಿ ಬರೇ ಹೇಳುತ್ತಿದ್ದೆ ಹೇಳುತ್ತಿದ್ದೆ. ಒಂದಿನಾರ ಚಂದಗ ಹೇಳಾತಿದ್ನಿ ಕೇಳಾತಿದ್ನಿ ಅಂದಾನು? ಏನಿಲ್ಲ, ಇಲ್ಲಿ ಬಂದಾಗ ಬರೇ ಇವ್ ಹೇಳುದ ನೋಡೋದಾಗೈತ್ ನಾವ್. ಹೋಗಲ್ ಬಿಡ ಮಾತಕ್ಕ, ಅವೇನ್ ಹೇಳುತ್ತಿದ್ದೆ ಅಂದ ಹೇಳ್ ಬಂದೆ ನಿನ್ ಬಾಯಾಗ ಬೀಳ್ತೈತೆ, ನೀ ಯಾಕೆ ಹಂಗ್ ಮಾಡತಿ? ಅಲ್ಲ ಛತ್ರಿ ಊರ್ ಬಿತ್ರಿ, ನಿನ್ನ ಬೂಟ್ ಬುಟ್ಲೆ ಹೊಡ್ಯಾಕಿಲ್ಲೇನ್ಲೆ ನನಗ ಅಂತೇನ ನೀ? ಬದ್ಮಾಸ, ನೀನ್ ಕರ್ಕೊಂಡ ಬರ್ಬಾರ್ದಾಗಿತ್ತು. ಪಾಪ ಅಂತ ಕರ್ಕೊಂಬಂದಾನಲ್ಲಿ ನಿನ್ ಗಂಡಿಗೆ ಹೇಳಿ ಅನ್ಬೇಕಾಗಿದ್ದ ನಿನಗ. ಇನ್ನೊಮ್ಮೆ ಬಾಲೆ ನನ್ ಕೂಡ ಮಾಡ್ತಾನಂತ ನೀನ್. ಯವ್ವ ಮದಕ್ಕ, ತಪ್ಪಾಗೈತಿ. ನಾ ಹಂಗ ಆಡ್ಸಾಡಕ ನೀವು ಸಿಟ್ ಮಾಡ್ಕೋಬೇಡ ನೀ. ಏ ಶೆಟು, ತೆಗಿ ಸೀರೆ ತೆಗಿ. ಇದು ಬೇಡ, ಇದು ಟ್ರೆಂಡಿಂಗು ಬೇಡ, ನಮಗೆ ಎಂಡಿಂಗು ಬೇಡ, ಬೇರೆ ತೆಗಿ.
ಸರಿ ಅನ್ಸೂಯ ಅಂದು ಅಕ್ಕ, ನಂದು ತೋರಿಸ್ತೀನಿ, ನೀವು ನೋಡಿ. ಇವತ್ತು ಮಾದಂದು ಅಕ್ಕ ಫುಲ್ಲು ಗರಂ ಆಗ್ಬಿಟ್ಟಿದ್ದಾರೆ. ಗೊತ್ತಿಲ್ಲ ನಮ್ದುಗೆ ಯಾವ್ದ್ರಲ್ಲಿ ಹೊಡೆದ್ರು ಹೋದ್ರು ಹೋದ್ರೆ, ಅದಕ್ಕೆ ನೀವೇ ನೋಡಿ.
ತೋರ್ಸ್ ತೆಗಿ, ನಿಂದ ತೋರ್ಸ್ ಮೊದಲ. ಸೀರೆ ಬೇಡ, ಯಾಕಂದ್ರೆ ನಾವು ಸೀರೆ ತಗೋಕ್ ಬಂದಿಲ್ಲ ನೋಡ, ಅದಕ್ಕೆ ತೋರಿಸ್ಬಿಡ. ಏ ಅನಿಶಿ, ಸುಮ್ಮ ಬಾಯ್ ಮುಚ್ಚ, ಹಂಗ್ಯಾಕ್ ಮಾತಾಡತಿ? ಮತ್ತೇನ ಅದಕ್ಕ ಇತಿ ಮಿತಿ ಐತೆ ಎಲ್ಲೋ ಅದಕ್ಕ. ಹಾ, ಸೀರೆ ತೋರ್ಸಂದಾಗ ಸುಮ್ ತೆಗೆದು ಸೀರೆ ತೋರಿಸ್ತಾರ, ಇಲ್ಲ ಸೀರೆ ತೋರಿಸ್ತಾನ ನೋಡ್ರಿ ಅಂತ ಹೇಳ್ತಾರ. ನಂದು ತೋರಿಸ್ತಾನ ನೋಡ್ರಿ, ನಂದು ತೋರಿಸ್ತಾನ ನೋಡ್ರಿ ಅಂದ್ರೆ ಸಿಟ್ಟು ಬರುದಿಲ್ಲ? ಒಳ್ಳೆವ ನೀ ನಮಗ್ ನಾಚಿಕೆ ಮಾನ ಮರ್ಯಾದೆ ಐತೆ ಇಲ್ಲೋ?
ಅರೇ ಅನ್ಸೂಯ ಅಂದು ಅಕ್ಕ, ನಮ್ದುಗೆ ಮಾಫ್ ಕರೋ. ಇದೇನೋ ತಿಳಿದೇ ತಪ್ಪು ಆಗ್ಬಿಟ್ಟಿದೆ, ನಮ್ದುಗೆ ಮಾಫ್ ಕರೋ. ಇದೊಂದು ಸರ್ತಿ ನಮ್ದು ನಿಮ್ಮ ಹೊಟ್ಟೆಲಿ ಹಾಕೊಳ್ಳಿ.
ಏ ಮಾದಕ್ಕ, ಮೊದಲು ಎದ್ ನಡಿ, ಇಲ್ಲಿಂದ ಎದ್ ನಡಿ. ಇನ್ನೊಮ್ಮೆ ಅಂಗಡಿ ಕಾಲೇ ಹೊಡೆದ್ ಬೇಡ. ಇವನ್ನ ನನಗರ ತಲಿ ಗ್ಯಾವ್ ಒಂದೈತಿ. ಎದ್ ನಡಿ, ಮತ್ತೆ ಏನಾರ ತಗೊಂಡ್ ಬಡದ್ರು ಬಡ್ದ್ನವನ. ಎದ್ ನಡಿ, ಹೋಗುನ್ ನಡಿ, ಮೊದ್ಲು ಮನಿಗೆ ಹೋಗುನ್ ನಡಿ.
ಅರೆ ಅನ್ಸೂಯ ಅಂದು ಅಕ್ಕ, ಮತ್ತೆ ನಮ್ದುಗೆ ಎಂದು ತಪ್ಪು ಆಯ್ತು? ನಿಮ್ದುಗೆ ಏಕೆ ಹೀಗೆ ಮಾತಾಡ್ತಿದ್ದಾವು? ನಾನು ಹೇಳ್ದೆ ಅಲ್ಲ, ನಮ್ದುಗೆ ಮಾಫ್ ಕರೋ, ನಮ್ದುಗೆ ತಪ್ಪು ಆಯ್ತು ಅಂತ.
ಏನಾತ? ನೆಮ್ಮದಿಯಿಂದ ಸೀರೆ ತಗೊಳಾಕ್ ಬಂದ್ರ ಮನ್ಯಾಗ ಗಂಡನ ಕೂಡ ಜಗಳ ಮಾಡಿ ಮಕ್ಕಳಿಗೆ ಗೊತ್ತಿಲ್ದಂಗ ಅತ್ತಿ ಕಡೆಯಿಂದ ರೊಕ್ಕ ಮುಚ್ಚಿಟ್ಕೊಂಡ್ ದೀಪಾವಳಿಗೆ ಒಂದ್ ಚಲೋ ಸೀರೆ ತಗೊಂಡ್ರಾತಂತ ಬಂದ್ರ ನಿಂದ್ ಇಂತಾದೆಪ್ಪ. ಸೀರೆ ತಗೊಳ್ದಲ್ಲ, ಸೀರೆ ನೋಡಾಕ್ ಸಮೇತ ಮನಸ್ಸಾಗಿರ್ಬಾರ್ದು. ಆ ನಮನಿ ಮನಸ್ಸು ಕೆಡಿಸಿ ಕಳಿಸ್ತೀನಿ. ನಿನ್ನ ಮಾತು ಕೇಳಿ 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 ಯಾಕಾರ ಬೇಕು ಮಾರ್ರೆ ಸೀರೆ ಅನ್ನೋ ಹಂಗೆ ಮಾಡಿ ಕಳಿಸ್ತಿ. ಏನೋ ನಿನ್ನ ಅಂಗಡ್ಯಾಗ ಸೀರೆ ಚಂದ ಸಿಗ್ತಾವಂತ ಬರ್ದ ಒಂದಿಟ್ಟು ಡಿಸ್ಕೌಂಟ್ ಮಾಡಿ ಕೊಡ್ತಿ ಅಂತ ನಿನ್ನ ಮಾತು ಕೇಳಿ ಅರ್ಧ ಆ ಡಿಸ್ಕೌಂಟ್ ಹಾಳಾಗಿ ಹೋಗ್ಲಿ, ನಮ್ಮ ತಲೆನೋವು ಬಂದು ಆ ಡಿಸ್ಕೌಂಟ್ ರೊಕ್ಕನ ಎಲ್ಲ ತಲೆನೋವಿಗೆ ಬಿಡಿದಾಕತ್ ಬಾಳೆ.
ಅರೆ ಅನ್ಸೂಯ ಅಂದೊಕ್ಕ, ನನ್ನ ಪ್ರತಿ ಮಾತಲ್ಲೂ ನೀವು ಏಕೆ ತಪ್ಪು ತಿಳ್ಕೊಳ್ಳೋದು? ನಾನು ಹೇಳಿದ್ದೇ ಒಂದು, ನೀವು ಕೇಳಿದ್ದೇ ಒಂದು. ಯಾಕೆ ಹಾಗೆ ಮಾಡ್ತೀರಿ? ನಾನು ಹೇಳಿದ್ದು ನಂದು ತೋರಿಸ್ತೀನಿ ನೋಡಿ ಅಂತ, ಹಾಗೆ ನಂದು ಹೊಟ್ಟೆಲಿ ಹಾಕೊಳ್ಳಿ ಅಂತ. ಅದರಲ್ಲಿ ಏನಿದೆ ತಪ್ಪು?
ಆ ನೀನು ನನ್ನ ಅಂಗಡಿಗೆ ಬರಬೇಡ ಎಂದರೂ ಸಹಿಸಬಲ್ಲೆ. ನಿನ್ನ ಅಂಗಡಿಗೆ ಬಂದಾಗ ಡಿಸ್ಕೌಂಟ್ ಕೊಡದೆ ಹಾಗೆ ಸೀರೆ ಕೊಟ್ಟರೂ ಸಹಿಸಬಲ್ಲೆ. ನೀನು ಒಂದು ಬೈಗಳ ಬೈದರೂ ನಾನು ಸಹಿಸಬಲ್ಲೆ. ಆದರೆ ನಿನ್ನ ಈ ಅರ್ಥ ಇಲ್ಲದ ಡಬಲ್ ಮೀನಿಂಗ್ ಮಾತುಗಳನ್ನು ನಾನು ಸಹಿಸಲಾರೆ ಸೇಟು, ಸಹಿಸಲಾರೆ. ಏ ಏ ಅಣಶಿ, ನೀ ಸಿನಿಮಾ ಲೋಕಕ್ಕೆಲ್ಲ ಹೋಗ್ಬೇಡ, ನಿನ್ನ ಕರ್ಕೊಂಬರ್ದು ವಜ್ಜೆ ಐತ್ ನಾವು. ಸಮಾಧಾನ. ಕಲ್ ಕಲ್ ಕಲ್. ಯಾಕಲ್ಲ ಮದಕ್ಕ? ಅದ ಕಲ್ಲಲೆ, ಯಾರಿಗಾರ ಸಿಟ್ಟು ಬಂದಾಗ ಅಂತಾರಲ್ಲ ಅದು ಕಲ್ ಕಲ್. ಟಿವ್ಯಾಗ ನೋಡಿಲ್ಲ ನೀ? ನಾನು ನೋಡಿನ್ವ, ಕಲ್ ಕಲ್ ಅಂತಿರ್ತಾರ. <laughs> ಅತ್ತೆಯವ್ರ, ಅದು ಕಲ್ಲಲ್ಲ, ಕೂಲ್ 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 ಅಂತಿರ್ತಾರ್ರಿ ಅವ್ರ. ಕಲ್ಲರಾಗ್ಲಿ ಬೆಲ್ಲರಾಗ್ಲಿ ಹೇಳೇನಿಲ್ಲ ನಾ ಒಟ್ಟ. ನೀ ಯಮಕ್ ಮಾಡ್ಬೇಡ, ಯಮಕ್ ಮಾಡ್ಕೊಂತ ಮತ್ತ ಇಂಗ್ಲೀಷ್ ಕೊಟ್ಟಿದವ್ರಂಗ ಮಾಡ್ಬೇಡ. ಬಾಯ್ ಮುಚ್ಚ, ನನಗೆ ಗೊತ್ತೈತೆ ನನಗೆ. ಹಲ್ ನೋಡೋನ್.
ಅರೆ ಮಾದಂದು ಅಕ್ಕ, ಅನ್ಸೂಯ ಅಂದು ಅಕ್ಕ, ಮಾತಿಗೆ ಬಿಡಿ, ತುಂಬಾಗೆ ಲೇಟ್ಗೆ ಆಗ್ತಿದೆ. ನಾನು ಇನ್ನು ಏನುಗೆ ಮಾತಾಡೋದಿಲ್ಲ. ನಿಮ್ದುಗೆ ಸೀರೆಗೆ ನೋಡಿ, ಇನ್ನೂ ಕಸ್ಟಮರ್ಗೆ ತುಂಬ ಜನಗೆ ಬರೋರಿದ್ದಾರೆ ದೂರಿಂದ ನಂದು ನೋಡೋದಿಕ್ಕೆ. ನೀವು ಹೀಗೆ ಟೈಮ್ ವೇಸ್ಟ್ ಮಾಡಿದ್ರೆ ನಡೆಯೋದಿಲ್ಲ.
ಆಹಾ, ಏನು ಹೇಳಿಬಿಟ್ಟೆಯಪ್ಪ, ದೂರದಿಂದ ಬರ್ತಾರಂತ ಇವನ್ ನೋಡಾಕ. ನಿಂದ ನೋಡಾಕ ಬರಾತಿಲ್ಲ ಯಪ್ಪ ಅವರು. ನಿನ್ನ ಅಂಗಡಿ, ನಿನ್ನ ಅಂಗಡಿಯನ್ ಸೀರೆ ನೋಡಾಕ ಬರತ್ತಾರ. ಒಂದಿಟ್ಟು ಲಾಜಿಕ್ ಇಟ್ಕೊಂಡು ಮಾತಾಡ ಶೇಟು. ನಿನ್ ತಗೊಂಡ್ ಏನ್ರ ತಲೆಗೆ ಹೇರ್ದಾಗರ ಚಂದಾಗ ಮಾತಾಡ್ತಿಲ್ಲ ಯಾಂಬಲ್ ನೀ. ನೋಡಿದ್ರಲ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಮಾಡಿರಿ, ನಿಮ್ಮ ಅನಿಸಿಕೆ ತಿಳಿಸ್ರಿ, ಹಂಗೆ ಲೈಕ್ ಮಾಡಿರಿ. ಇದು ವಿಡಿಯೋ ಜಸ್ಟ್ ಫಾರ್ ಫನ್ ರೀ. ಎಲ್ಲರೂ ಇದನ್ನು ಕಾಮಿಡಿಯಾಗಿ ತಗೋರಿ, ಯಾರು ಸೀರಿಯಸ್ ಆಗಿ ತಗೋಬೇಡ್ರಿ. ಇದು ಯಾವುದೇ ವ್ಯಕ್ತಿಗಾಗಲಿ ವ್ಯಕ್ತಿತ್ವಕ್ಕಾಗಲಿ ಸಂಬಂಧ ಪಟ್ಟಿಲ್ಲ. ದಯವಿಟ್ಟು ಯಾರು ಹಂಗೆ ಅನ್ಕೊಳಕ್ಕೂ ಹೋಗ್ಬೇಡ್ರಿ. ಜಸ್ಟ್ ಫಾರ್ ಕಾಮಿಡಿ ರೀ ಇದು, ಕಾಮಿಡಿಯಾಗಿ ತಗೋರಿ. ಹಂಗೆ ನಮ್ಮ ವಿಡಿಯೋ ಹೆಂಗೆ ಅನಿಸ್ತಾವಂತ ಕಮೆಂಟ್ ಮಾಡಿ ತಿಳಿಸ್ರಿ. ದಯವಿಟ್ಟು ಎಲ್ಲರೂ ಯೂಟ್ಯೂಬಿಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡಿ ಸುಮ್ಮಾಗ್ಬಿಡ್ತೀರಿ. ನಾನು ಇನ್ಸ್ಟಾಗ್ರಾಮ್ ಒಳಗೆ ಸ್ವಲ್ಪ ಸ್ವಲ್ಪ ಹಾಕಿರ್ತೇನೆ. ಇನ್ಸ್ಟಾಗ್ರಾಮ್ದಾಗ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗಲ್ಲ ಫುಲ್ಲ. ಯೂಟ್ಯೂಬಿಗೆ ಹೋಗಿ ನೀವು ಫುಲ್ ನೋಡ್ಬೇಕಾಕೈತಿ ವಿಡಿಯೋ, ಇಲ್ಲಾಂದ್ರೆ ಅರ್ಧಂಬರ್ಧ ನೋಡಿ ಸುಮ್ಮನೆ ಆಗ್ಬಿಡ್ತೀರಿ. ದಯವಿಟ್ಟು ಹಂಗೆ ಮಾಡಬೇಡ್ರಿ. ಯೂಟ್ಯೂಬ್ ಒಳಗೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ ಲೈಕ್ ಮಾಡಿದಂಗೆ ನಮಗಿನ್ನೂ ಹೆಚ್ಚಿನ ವಿಡಿಯೋ ಮಾಡ್ಬೇಕಂತ ಅನ್ನಿಸ್ತೈತಿ. ನಿಮ್ಮ ಲೈಕ್ಸು ನಿಮ್ಮ ಕಮೆಂಟ್ಸು ನೋಡಿ ನನಗೆ ಇನ್ನು ಮುಂದೆ ಮಾಡಬೇಕು ಬೇಡ ಅನ್ನೋದು ಗೊತ್ತಾಕೈತಿ. ದಯವಿಟ್ಟು ಎಲ್ಲರೂ ಯೂಟ್ಯೂಬ್ದಾಗೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅತಿಯಾಗಿ ಮಾತಾಡಿದ್ರೆ ಸಾರಿ, ನಮ್ಮಿಂದ ಏನಾರು ತಪ್ಪಾಗಿದ್ರೆ ಸಾರಿ, ಯಾರ್ದಾರ ಮನ್ಸಿಗೆ ನೋವಾಗಿದ್ರೆ ಸಾರಿ. ದಯವಿಟ್ಟು ಎಲ್ಲರೂ ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡಿರಿ, ಹಂಗೆ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks ರೀ. ಹೋಗಿ ಬರ್ತೀವಿ. ಮತ್ತು ನಾಳೆ ಒಂದು ವಿಡಿಯೋ ಹಾಕ್ತೇನೆ ರೀ, ಇದರದ ಮುಂದುವರ್ಸಿರ ಇಲ್ಲ ಬೇರೆ ಯಾವ್ದಾರ ಹಾಕ್ತೇನಂತ. ನಮ್ಮ ಅದಕ್ಕೆ ಹೇಳಿದ್ ಕೇಳಿಸ್ತಲ್ರಿ, ಇದು ಜಸ್ಟ್ ಫಾರ್ ಕಾಮಿಡಿ ರೀ. ಎಲ್ಲರೂ ಕಾಮಿಡಿ ಆಗಿ ತಗೋರಿ, ಯಾರು ಸೀರಿಯಸ್ ಆಗಿ ತಗೋಬೇಡ್ರಿ. ಎಲ್ಲರೂ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ಕೋರಿ, ಇನ್ಸ್ಟಾದಾಗ ಫಾಲೋ ಮಾಡ್ಕೋರಿ, ಆದಷ್ಟು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ಹೆಂಗೆ ಅನಿಸ್ತಾವ ಅಂತ ಕಮೆಂಟ್ ಮಾಡಿರಿ, ಅದನ್ನೂ ಮರ್ಯಾಕೆ ಹೋಗ್ಬೇಡ್ರಿ. ದಯವಿಟ್ಟು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಿಂಗೆ ಡೈಲಿ ವಿಡಿಯೋ ಹಾಕ್ತೇನೆ ನಾನು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ, ಹಂಗೆ ನೀವು ಕಮೆಂಟ್ ಮಾಡಿರ, ಲೈಕ್ ಮಾಡಿರ, ಜಾಸ್ತಿ ವ್ಯೂಸ್ ಓಡಂಗಿಲ್ಲ ಅಂಥೇಳಿ ನಾನು ವಿಡಿಯೋ ಹಾಕೋದಿಲ್ಲ, ಅಷ್ಟೆ ಹಾಕ್ತೇನಂತ. ದಯವಿಟ್ಟು ಯಾರು ಇದನ್ನು ಸೀರಿಯಸ್ ಆಗಿ ತಗೋಬೇಡ್ರಿ, ಇದು ಕಾಮಿಡಿಗಾಗಿ ಮಾತ್ರ.